ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಮಾಹಿತಿಯ ಮಧು ಹಾಗೂ ಕೃಷಿ ಬದುಕಿನ ಯಶೋಗಾಥೆಯ ಝೇಂಕಾರದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬಂದಿದೆ ಪರಾಗ. ಬನ್ನಿ, ಮೊದಲಿಗೆ ಮಾಹಿತಿಯ ಮಧುವನ್ನು ಆಲಿಸೋಣ.
ಎಲ್ಲರಿಗೂ ನಮಸ್ಕಾರ. ನಾನು Yogish ಅಂತ, ಉಪಕೃಷಿ ನಿರ್ದೇಶಕರಾಗಿ ಮೈಸೂರು ಜಿಲ್ಲೆಯ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಗೊತ್ತಿದೆ ನಮಗೆಲ್ಲರಿಗೂ ಸಹಿತ ಇತ್ತೀಚಿನ ದಿನಗಳಲ್ಲಿ ಸಾವಯವ ಕೃಷಿ ಮುನ್ನೆಲೆಗೆ ಬರ್ತಾ ಇದೆ. ಸಾವಯವ ಕೃಷಿಗೆ ಪೂರಕವಾಗಿ ನಾವೆಲ್ಲ ಏನು ಮಾಡಬೇಕು ಅಂತಂದರೆ, ನಾವು ಸಾವಯವ ಗೊಬ್ಬರಗಳನ್ನ ಹೆಚ್ಚು ಬಳಕೆ ಮಾಡಬೇಕು ಅಂತಕ್ಕಂಥದ್ದನ್ನು ವಿಜ್ಞಾನಿಗಳು, ಅಧಿಕಾರಿಗಳು, ರೈತರು ಎಲ್ಲರೂ ನಾವು ಮಾತಾಡ್ಕೊಳ್ತಾ ಇದ್ದೀವಿ. ಆದರೆ ಭತ್ತದಲ್ಲಿ ನಾವು ಹೇಗೆ ಹಸಿರೆಲೆ ಗೊಬ್ಬರವನ್ನು ಉತ್ಪತ್ತಿ ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡ್ತಾಯಿದ್ದೀವಿ. ಯಾರಿಗೆಲ್ಲ ಭತ್ತ ಬೆಳೆಯೋದ್ರ ನಡುವೆ ಒಂದು ಬೆಳೆ ಬೆಳೆದಾದಮೇಲೆ ಎರಡನೇ ಬೆಳೆ ಬೆಳೀಲಿಕ್ಕೆ ಹೋದಾಗ ಕಡಿಮೆ ಅವಧಿ ಇರೋದ್ರಿಂದ ಅಂಥವರು ಹಸಿರೆಲೆ ಗೊಬ್ಬರವನ್ನು ಉತ್ಪತ್ತಿ ಮಾಡಿ ನಮ್ಮ ಜಮೀನಿಗೆ ಸೇರಿಸ್ಲಿಕ್ಕಾಗಲ್ಲ ಅಂತಕ್ಕಂಥ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಅಂತಹ ರೈತರಿಗೆ ಇವತ್ತಿನ ದಿನ AZOLLA ಬೆಳ್ಕೊಂಡು ನಮ್ಮ ಜಮೀನನ್ನು ಫಲವತ್ತತೆ ಮಾಡ್ಕೊಳ್ಳೋದು ಹೇಗೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಈ AZOLLA ಅಂತಕ್ಕಂಥದ್ದು ಇದು ನೀರಿನ ಮೇಲೆ ತೇಲ್ತಾ ಬೆಳೀತಕ್ಕಂತಹ ಒಂದು ಫರ್ನ್ ಜಾತಿಗೆ ಸೇರಿರ್ತಕ್ಕಂಥ ಒಂದು ಸಸ್ಯ. ಇದಕ್ಕೆ ಯಾವುದೇ ಬೀಜಗಳಿರೋದಿಲ್ಲ. ಇದೇನಪ್ಪ ಅಂತಂತಂದರೆ ಸಸ್ಯದಲ್ಲಿ ತುಂಡು ತುಂಡಾಗಿ ಬೆಳೀತಾ ಹೋಗ್ತದೆ, ನೀರಿನ ಮೇಲೆ ತೇಲ್ತಾ ಬೆಳೀತಾ ಇರ್ತದೆ. ನಾವೇನು ಮಾಡಬೇಕು ಅಂತಂದರೆ, ನಾಟಿಯಾದ ಒಂದೆರಡು ದಿನಗಳಲ್ಲಿ ನಮಗೆ ಈ ಡೈರಿಗಳಲ್ಲಿ ಸಿಗ್ತದೆ. ಈ mysore ಡೈರಿಗೆ ಬಂದರೆ ಅಥವಾ ಯಾವುದೇ ಒಂದು ಡೈರಿಗೆ ಹೋದರೆ ಒಂದು ಕೆ ಜಿ ಅಜೋಲವನ್ನು ಕೊಡ್ತಾರೆ. ಆ ಅಜೋಲವನ್ನು ತೆಗೆದುಕೊಂಡು ನಾವು ಏನು ಮಾಡಬೇಕು, ಮೊಟ್ಟ ಮೊದಲನೇದಾಗಿ ಒಂದು ಸಣ್ಣದಾಗಿ ಗುಂಡಿಯನ್ನು ಮಾಡಿಕೊಂಡು ಅದರಲ್ಲಿ ಬಿಟ್ಕೊಂಡು ಒಂದು ನಾಲ್ಕೈದು ಕೆ ಜಿ ಉತ್ಪಾದನೆ ಮಾಡ್ಕೋಬೇಕು. ನಾಟಿ ಮಾಡಿದ ದಿನ ಐದರಿಂದ ಹತ್ತು ಕೆ ಜಿ ಅಜೋಲವನ್ನು ನಮ್ಮ ಜಮೀನಿನಲ್ಲಿ ತೆಗೆದುಕೊಂಡೋಗಿ ಅಲ್ಲಲ್ಲಲ್ಲೇ ಎರಚಬೇಕು. ಎರಚಿದಾಗ ಏನಾಗ್ತದೆ, ಅದು ನೀರಿನ ಮೇಲೆ ತೇಲ್ಕೊಳ್ತಾ ಒಂದು ತಿಂಗಳೊಳಗಡೆ ಸಂಪೂರ್ಣವಾಗಿ ನೀರಿನ ಮೇಲೆ ಒಂದು ಇಂಚು ಜಾಗ ಇಲ್ದಂಗೆ ಕವರ್ ಆಗ್ತದೆ. ರೈತರಿಗೆ ಒಂದೇನಂತಂದರೆ, ಇವತ್ತು ನಾವು ಬಿಡ್ತೇವೆ, ಬಿಟ್ಟಾದಮೇಲೆ ಅದು ಬೇರೆಯವ್ರ ಜಮೀನಿಗೆ ಹೋಗ್ತದೆ. ಎಸ್, ಬೇರೆಯವ್ರ ಜಮೀನಿಗೆ ಹೋದ್ರೂ ಸಹಿತ ನಾನು ಖರ್ಚು ಮಾಡಿರ್ತಕ್ಕಂಥದ್ದು ಎಷ್ಟು, ಕೇವಲ ಒಂದು ಬಸ್ ಚಾರ್ಜ್, ಹೋಗಿ ಬರಲಿಕ್ಕೆ ಬಸ್ ಚಾರ್ಜನ್ನ ಖರ್ಚು ಮಾಡಿರ್ತೇನೆ. ಹಾಗಾಗಿ ಗಾಬರಿ ಪಟ್ಕೊಳೋದು ಬೇಕಾಗಿಲ್ಲ. ಹೋದರೆ ಹೋಗಲಿ, ಇಲ್ಲ ತಡಿಲೇಬೇಕು ಅಂತ ಇದ್ದರೆ ನಮ್ಮ ಗದ್ದೆನಲ್ಲಿರ್ತಕ್ಕಂಥ ಒಂದು ಮಡಿಬಾಯಿಗೆ ಭತ್ತದ ಹುಲ್ಲನ್ನು ಕಟ್ಟಿಬಿಟ್ಟು ಅದು ಅಲ್ಲಿಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಕಲ್ಲನ್ನು ಇಟ್ಟರೆ ನೀರು ಸರಾಗವಾಗಿ ಭತ್ತದ ಹುಲ್ಲಿನ ಮುಖಾಂತರ ಹರ್ಕೊಂಡು ಬೇರೆಯವ್ರ ಜಮೀನಿಗೆ ಹೋಗ್ತದೆ. AZOLLA ನಿಮ್ಮ ಜಮೀನಿನಲ್ಲೇ ಉಳ್ಕೊಳ್ತದೆ. ಒಂದೇನಂತಂತಂದರೆ ಈ ಅಜೋಲವನ್ನು ಈ ರೀತಿ ಬಿಡೋದ್ರಿಂದ ಪ್ರಮುಖವಾಗಿ ನೀರಿನ ಮೇಲೆ ಕಂಪ್ಲೀಟ್ ಒಂದು ಲೇಯರ್ ಕ್ರಿಯೇಟ್ ಆಗ್ತದೆ. ಲೇಯರ್ ಎಷ್ಟು ಒಂದು ತಿಂಗಳಿನಲ್ಲಿ ಸಂಪೂರ್ಣವಾಗಿ ಆವರಿಸಿಬಿಡ್ತದೆ. ಇದರಿಂದ ಏನು ಪ್ರಯೋಜನ ಅಂತಂತಂದರೆ, ಭತ್ತದ ಜೊತೆಗೆ ಇದು ಯಾವುದೇ ರೀತಿಯ ಪೈಪೋಟಿಯನ್ನು ಮಾಡೋದಿಲ್ಲ.
ಭತ್ತಕ್ಕೆ ಬೇಕಾದಂತಹ ಪೂರ್ಣ ಪ್ರಮಾಣದ ಸಾರಜನಕದ ಪೋಷಕಾಂಶವನ್ನು ಇದು ಸ್ಥಿರೀಕರಿಸಿ ಒದಗಿಸ್ತದೆ. ಹೇಗೆ ಸ್ಥಿರೀಕರಿಸ್ತದೆ ಅಂತಂದರೆ, AZOLLA ಜೊತೆಗೆ ಒಂದು ಜೀವಾಣು ಇರ್ತದೆ, ಅದನ್ನೇನಂತೀವಿ ನಾವು ಅಂತಂದರೆ ಅನಾಬೀನ. AZOLLA ಅನಾಬೀನ ಸಹಯೋಗದಲ್ಲಿ ಅಲ್ಲಿ ಸಾರಜನಕ ಸ್ಥಿರೀಕರಣ ಆಗ್ತದೆ. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿಯಷ್ಟು ಸಾರಜನಕ ಸ್ಥಿರೀಕರಣ ಆಗ್ತದೆ. ಈ ಸ್ಥಿರೀಕರಿಸಿದ ಸಾರಜನಕ ಇದು ಸಾವಯವ ರೂಪದಲ್ಲಿರ್ತದೆ. ಆ ಸಾವಯವ ರೂಪದ ಸಾರಜನಕವನ್ನು ಭತ್ತದ ಬೆಳೆ ಸಂಪೂರ್ಣ ಬೆಳೆಯ ಅವಧಿನಲ್ಲಿ ಬಳಕೆ ಮಾಡಿಕೊಂಡು ತುಂಬ ಹಚ್ಚ ಹಸಿರಾಗಿ ಬೆಳೀತದೆ. ಎರಡನೇದಾಗಿ ಬೆಳೀತಕ್ಕಂಥ ಅವಧಿನಲ್ಲಿ ನೀರಿನ ಮೇಲೆ ಒಂದು ಲೇಯರ್ ಕ್ರಿಯೇಟ್ ಆಗೋದ್ರಿಂದ ಆ ಕಳೆಗಳು ಹುಟ್ಟತಕ್ಕಂಥದ್ದನ್ನು ಕಡಿಮೆ ಮಾಡ್ತದೆ, ಕಳೆಗಳನ್ನು ನಿಯಂತ್ರಣ ಮಾಡ್ತದೆ. ಆ ನಿಟ್ಟಿನಲ್ಲಿ ನಾವು ಒಂದು ಕಡೆ ರಾಸಾಯನಿಕ ಗೊಬ್ಬರಗಳಾದಂಥ ಯೂರಿಯಾ ಗೊಬ್ಬರ ಬಳಕೆಯನ್ನು ಕಡಿಮೆ ಮಾಡ್ಕೋಬೋದು. ಎರಡನೇದಾಗಿ ಕಳೆನಾಶಕಗಳನ್ನ ಬಳಕೆಯನ್ನು ನಾವು ಕಡಿಮೆ ಮಾಡ್ಬೋದು. ಮೂರನೇದಾಗಿ ಭತ್ತದ ಬೆಳೆಯ ಪೂರ್ಣಾವಧಿ ಬೆಳೆದ ನಂತರ ಭತ್ತದ ಬೆಳೆ ಇನ್ನೇನು ಕಟಾವಿಗೆ ಬರ್ತದೆ ಅಂದಾಗ ನಾವೆಲ್ಲರೂ ನೀರನ್ನು ತೆಗೆದುಬಿಡ್ತೀವಿ. ನೀರನ್ನು ತೆಗೆದಾಗ ಆಲ್ಮೋಸ್ಟ್ ಒಂದು ಇಂಚ್ ದಪ್ಪಕ್ಕೆ ಆ ಜಮೀನಿನಲ್ಲಿ ಒಂದು ಮ್ಯಾಟ್ ಥರ ಬೆಳೆದು ನಿಂತ್ಕೊಂಡಿರ್ತದೆ. ಅದನ್ನೆಲ್ಲ ಗೂಡಿಸಿ ನಾವು ಒಣಗಿಸ್ಬಿಟ್ರೆ ನಮ್ಗೆ ಆಲ್ಮೋಸ್ಟ್ ಒಂದರಿಂದ ಎರಡು ಟನ್ ಸಾವಯವ ಗೊಬ್ಬರ ಉತ್ಪತ್ತಿ ಆಗಿರ್ತದೆ. ಅದು ನಾವೇನಾದರೂ ನೆಕ್ಸ್ಟ್ ಉಳುಮೆ ಮಾಡಿದಾಗ ಮಣ್ಣಿನಲ್ಲಿ ಸೇರ್ಪಡೆ ಆಯಿತು ಅಂತಂದರೆ ಒಳ್ಳೆ ಸಾವಯವ ಗೊಬ್ಬರ ಆಗ್ತದೆ. ಅದ್ರ ಜೊತೆಯಲ್ಲಿ ಇತ್ತೀಚೆಗೆ ನಾವು ಭತ್ತ ಬೆಳೀತಕ್ಕಂಥದ್ದನ್ನು ವಿಶ್ವಸಂಸ್ಥೆ ಮತ್ತು ವಿಶ್ವದ ಅನೇಕ ರಾಷ್ಟ್ರಗಳು ವಿರೋಧ ಮಾಡ್ತವೆ. ಯಾಕೆ ವಿರೋಧ ಮಾಡ್ತವೆ ಅಂತಂತಂದರೆ ಈ ಮೀಥೇನ್ ಎಮಿಷನ್ನು ಜಾಸ್ತಿ ಆಗ್ತದೆ. ಈ ಮೀಥೇನ್ ಅಂತಕ್ಕಂಥದ್ದು ಹಸಿರು ಮನೆ ಅನಿಲ ಈ ವಾತಾವರಣದ ಉಷ್ಣಾಂಶವನ್ನು ಹೆಚ್ಚು ಮಾಡ್ತದೆ, ಜಾಗತಿಕ ತಾಪಮಾನವನ್ನು ಹೆಚ್ಚು ಮಾಡ್ತದೆ ಅಂತಕ್ಕಂಥದ್ದನ್ನು. ಯಾವ ಜಮೀನಿನಲ್ಲಿ ನಾವು ಅಜೋಲವನ್ನು ಬೆಳಿತೀವಿ ಅಂತಹ ಜಮೀನುಗಳಲ್ಲಿ ಈ ಮೀಥೇನ್ ಹೊರಸೂಸುವಿಕೆ ಪ್ರಮಾಣ ತುಂಬಾ ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಪರಿಸರಕ್ಕೂ ಪೂರಕವಾಗಿರ್ತದೆ, ಸಾವಯವ ಕೃಷಿಗೂ ಸಹಿತ ಪೂರಕವಾಗಿರ್ತದೆ. ಯಾರೆಲ್ಲ ರೈತರು ಸಾವಯವ ಕೃಷಿನಲ್ಲಿ ಭತ್ತ ಬೆಳೀತಾರೆ, ನೈಸರ್ಗಿಕ ಕೃಷಿನಲ್ಲಿ ಭತ್ತ ಬೆಳೀತಾರೆ, ಅವರೆಲ್ಲರೂ ಸಹಿತ ಅಜೋಲವನ್ನು ನಾಟಿ ಮಾಡಿದ ದಿನ ಬಿಟ್ಟರೆ ತುಂಬ ಚೆನ್ನಾಗಿ ಆ ಜಮೀನಿನಲ್ಲಿ ಕಳೆನಾಶಕ ಇಲ್ಲದೇ, ಯೂರಿಯಾ ಗೊಬ್ಬರ ಇಲ್ಲದೇ ಭತ್ತದ ಬೆಳೆಯನ್ನು ಬೆಳೆದ್ಕೊಳ್ಬೋದು. ಜೊತೆಗೆ ಈ ಅಜೋಲವನ್ನು ಉತ್ತಮ ಮೇವಾಗಿ ನಮ್ಮ ದನ ಕರುಗಳಿಗೆ ಕೊಟ್ಕೋಬೋದು. ಕುರಿ ಇರಲಿ, ಕೋಳಿ ಇರಲಿ, ಮೇಕೆ ಇರಲಿ, ಅಥವಾ ಹಸುಗಳಿರಲಿ, ದನಗಳಿರಲಿ, ಅವಕ್ಕೆಲ್ಲಕ್ಕೂ ಸಹಿತ ಪ್ರತಿದಿನ ಜಮೀನ ಹತ್ರ ಹೋದಾಗ ಒಂದು ಎರಡು ಕೆ ಜಿ ಅಷ್ಟನ್ನು ಚೀಲದಲ್ಲಿ ಹಾಕ್ಕೊಂಡು ಬಂದು ಹಸುಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತದೆ. ಹಸುಗೆ ನಾವು ಇವತ್ತು ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಐವತ್ತು ಕೆ ಜಿ ಹಿಂಡಿಯನ್ನು ತೆಗೆದುಕೊಂಡು ಬಂದು ಕೊಡ್ತೇವೆ, ಅದರ ಖರ್ಚನ್ನು ಕಡಿಮೆ ಮಾಡ್ಕೋಬೋದು. ಎರಡನೇದಾಗಿ ಹಸುಗೆ ಹಸಿಮೇವಾಗ್ತದೆ. ಮೂರನೇದಾಗಿ ನಮ್ಮ ಜಮೀನಿನಲ್ಲೇ ಬೆಳೆದಂತಹ ಏನು ರಾಸಾಯನಿಕ ಮುಕ್ತವಾಗಿರ್ತದೆ ಮೇವು. ಆ ನಿಟ್ಟಿನಲ್ಲಿ ನಮ್ಮ ಹಿಂಡಿಯ ಖರ್ಚನ್ನು ಕಡಿಮೆ ಮಾಡ್ಬೋದು, ಯೂರಿಯಾ ಗೊಬ್ಬರದ ಖರ್ಚನ್ನು ಕಡಿಮೆ ಮಾಡ್ಬೋದು, ಕಳೆನಾಶಕದ ಖರ್ಚನ್ನು ಕಡಿಮೆ ಮಾಡ್ಬೋದು, ನೆಕ್ಸ್ಟ್ ತಿಪ್ಪೆ ಗೊಬ್ಬರದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡ್ಬೋದು. ಈ ನಿಟ್ಟಿನಲ್ಲಿ ಹಲವಾರು ಉಪಯೋಗಗಳನ್ನು ಹೊಂದಿರತಕ್ಕಂತಹ ಅಜೋಲವನ್ನು ನಾವೆಲ್ಲರೂ ಸೇರಿ ಭತ್ತದಲ್ಲಿ ಬೆಳೆಯೋಣ. ಇದನ್ನು ಪ್ರಪಂಚದಲ್ಲಿ ಏನಂತಾರೆ ಅಂದರೆ ಸೂಪರ್ ಪ್ಲಾಂಟ್ ಅಂತಾರೆ. ಆದ್ದರಿಂದ ನಾವೆಲ್ಲರೂ ಸಹಿತ ಭತ್ತದ ಜಮೀನುಗಳಲ್ಲಿ ಅಜೋಲವನ್ನು ಬೆಳೆಯೋಣ, ಪರಿಸರವನ್ನು ಉಳಿಸೋಣ, ಮತ್ತು ಬೇಸಾಯದ ಖರ್ಚನ್ನು ಕಡಿಮೆ ಮಾಡೋಣ. ಈ ನಿಟ್ಟಿನಲ್ಲಿ ನಾವು ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸೋಣ.
ಬೆಂಗಳೂರಿನ ತೋಟಗಾರಿಕೆ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಬಿಎಸ್ ಹರೀಶ್ ಅವರ ಒಂದು ಕವನ ಈಗ ಕೇಳೋಣ.
ಅಪ್ಪ ಅಪ್ಪ.
ಏನಪ್ಪ?
ಏ, ನಾನು ವ್ಯವಸಾಯ ಮಾಡ್ತೀನಿ.
ಅಯ್ಯೋ ಹೋಗ್ ಹೋಗ್ ಮಂಕೆ, ನಿನಗೆ ಯಾಕೆ?
ಹಂಗ್ಯಾಕಂದೈ, ಬೇಡ ಅನ್ಬೇಡ.
ಅಯ್ಯೋ ನಮ್ಮ ಕಷ್ಟ ನಿಂಗೆ ಬ್ಯಾಡ ಕೂಸೆ.
ಅಪ್ಪ, ನಾನು ವ್ಯವಸಾಯ ಮಾಡ್ತೀನಿ.
ಬರೀ ಕಷ್ಟ ಮಗನೇ, ಬ್ಯಾಡ ಬಿಡು.
ನಿನ್ನ ಕಷ್ಟ ವಸಿ ಕಡಿಮೆ ಮಾಡ್ತೀನಿ. ನೀವು ಬದುಕಿಲ್ವಾ ಇಷ್ಟು ದಿವಸ, ಹಂಗೆ ನಾನೂವೇ. ಅಪ್ಪ, ನಾನು ವ್ಯವಸಾಯ ಮಾಡ್ತೀನಿ.
ಅಯ್ಯೋ ಹೆಣ್ಣು ಕೊಡಲ್ವೋ ಮಗ, ಬರ್ಬ್ಯಾಡ ಇದಕ್ಕೆ.
ಯಾಕೆ ಕೊಡಲ್ಲ, ಹೆಂಗೆ ಕೊಡಲ್ಲ, ಬಂದೇ ಬತ್ತೀನಿ, ನಾ ಬುಡಾಕಿಲ್ಲ. ಅಪ್ಪ, ನಾನು ವ್ಯವಸಾಯ ಮಾಡ್ತೀನಿ.
ಅಯ್ಯೋ ಎತ್ತಿಲ್ಲ ಎಮ್ಮಿಲ್ಲ, ಏನು ಮಾಡ್ತೀಯಪ್ಪ?
ಎತ್ ಯಾಕೆ, ಎಮ್ ಯಾಕೆ, ನಾನಿಲ್ವಪ್ಪ? ಏ, ಬರೋ ಮಳೆಯೇ ಸಾಕು ಬೆಳೆಯೋಕೆ. ಅಪ್ಪ, ನಾನು ವ್ಯವಸಾಯ ಮಾಡ್ತೀನಿ. ಮಳೆ ಹಿಡ್ದು ಇಳೆಗಿಳಿಸಿ ನೀರಿಂಗಿಸಿ ಬೆಳೆ ಬೆಳೆದು ತೋರಿಸ್ತೀನಿ ನೋಡಪ್ಪ.
ಬೆವ್ರು ಯಾಕೆ, ಕಷ್ಟ ಯಾಕೆ ನಿಂಗೆ? ಹೋಗ್ ಮಗನೇ.
ಮರ ನೆಟ್ಟು ಮಳೆ ಕರ್ವ, ನೀರಿಂಗಿಸಿ ಬೆಳೆ ಬೆಳೆವ, ಬೆವ್ರು ಸುರಿಸಿ ದುಡಿತೀನಿ ನಾನು. ಜೊತೆಗಿದ್ದು ಕೈ ಹಿಡಿದು ಮುನ್ನಡೆಸ್ ನೀನು.
ಆಗ್ಲಪ್ಪ ಮಗನೇ, ನೀ ಬೇಗ ಬಾರ. ಕಾಯ್ತಾವಳೆ ಭೂಮಿ ತಾಯಿ, ಅದು ನಂಬಿ ದುಡಿಯೋ. ಬೆಳೆ ಇರಲಿ, ಹೈನಿರಲಿ, ಜೇನಿರಲಿ, ಇಲ್ಲಿ ಕಾಯ್ಕವ ಮಾಡವ. ಆಮ್ಯಾಕೆ ದೈವ ಕಾಯ್ತಾನೆ.
ಅಪ್ಪ, ನಾನು ವ್ಯವಸಾಯ ಮಾಡ್ತೀನಿ.
ನಡಿಯಪ್ಪ.
ಕವನವನ್ನ ಕೇಳಿದ್ರಲ್ಲ? ಕೇಳಿಬಂದ ಧ್ವನಿಗಳು ಡಾಕ್ಟರ್ mysore ಉಮೇಶ್ ಹಾಗೂ ಎಸ್ ಲಕ್ಷ್ಮೀನಾರಾಯಣ. ಈ ಬಾರಿಯ ಪರಾಗದಲ್ಲಿ ಸಾವಯವ ಹಾಲಿನ ನಾಗವೇಣಿ ರಂಗೇಗೌಡ ದಂಪತಿಗಳ ಯಶೋಗಾಥೆಯನ್ನ ಕೇಳೋಣ. ಈ ಲೇಖನವನ್ನ ಬರೆದಿದ್ದಾರೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಡಿಂಕಾ ಗ್ರಾಮದ ಕೃಷಿಕರಾದ ಡಿಎನ್ ಹರ್ಷ. ಇಂದು ನಮ್ಮ ಗ್ರಾಮೀಣ ಭಾಗದಲ್ಲಿ ನಿಶ್ಚಿತ ಆದಾಯ ತಂದುಕೊಡುವ ಉಪಕಸುಬು ಅಂದರೆ ಹೈನುಗಾರಿಕೆ. ದಿನೇ ದಿನೇ ಏರ್ತಾ ಇರುವ ಪಶು ತಿಂಡಿಗಳ ದರ, ಅತಿವೃಷ್ಟಿ ಅನಾವೃಷ್ಟಿಯಿಂದ ಕಾಡುವ ಮೇವಿನ ಸಮಸ್ಯೆ, ಮಧ್ಯ ಮಧ್ಯೆ ಬಂದು ಹೋಗುವಂತಹ ರೋಗಗಳು, ಹೀಗೆ ಹತ್ತು ಹಲವು ಸಮಸ್ಯೆಗಳ ನಡುವೆ ಹಸುಗಳನ್ನ ದೇವರು ಅಂತ ತಿಳಿದುಕೊಂಡು ನಿತ್ಯ ಮೂವತ್ತು ಹಸುಗಳಿಂದ ಐನೂರಕ್ಕೂ ಹೆಚ್ಚು ಲೀಟರ್ ಆರ್ಗ್ಯಾನಿಕ್ ಹಾಲು ಉತ್ಪಾದನೆ ಮಾಡುತ್ತಾ ನೂರಾರು ಜನರಿಗೆ ಪ್ರೇರಣೆ ಆಗಿರುವವರು ಅಂದರೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ರಾಯಶೆಟ್ಟಿಹಳ್ಳಿ ಗ್ರಾಮದ ನಾಗವೇಣಿ ರಂಗೇಗೌಡ ದಂಪತಿಗಳು. ಇವರದು ಮಾದರಿ ಬದುಕು ಅಂತಲೇ ಹೇಳಬಹುದು. ಹತ್ತು ವರ್ಷಗಳ ಹಿಂದೆ ಎಲ್ಲರ ಹಾಗೆ ಸಹಜವಾಗಿ ತರಕಾರಿ ಕೃಷಿ ಮಾಡ್ತಾ ಇದ್ದ ರಂಗೇಗೌಡರು ಕೈ ಸುಟ್ಕೊಂಡ್ರು. ಹೆಚ್ಚು ದುಡ್ಡು ತೆತ್ತು ರಾಸಾಯನಿಕ ಗೊಬ್ಬರ, ಔಷಧಿಗಳನ್ನ ಉಪಯೋಗಿಸಿ ಉತ್ತಮ ಬೆಳೆ ಬೆಳೆದು ಮಾರ್ಕೆಟ್ಗೆ ಹೋದರು. ದಲ್ಲಾಳಿಗಳು ನಿಗದಿ ಮಾಡಿದ್ದಂತಹ ಬೆಲೆಗೆ ತರಕಾರಿ ಕೊಟ್ಟು ಬರೋ ಪರಿಸ್ಥಿತಿಯಿಂದ ರಂಗೇಗೌಡರು ಸಾಲ ವರ್ಷ ವರ್ಷ ಹೆಚ್ಚಾಯಿತು. ಸಾಲ ಜಾಸ್ತಿ ಆಗಿದ್ರಿಂದ ಕೃಷಿ ಸಹವಾಸನೇ ಬೇಡ ಅಂದ್ಕೊಂಡು ಭೂಮಿನ ಮಾರಿ ಬೆಂಗಳೂರಿಗೆ ಹೋಗಿ ಯಾವುದಾದ್ರೂ ಕೆಲಸ ಮಾಡ್ಕೊಂಡಿರೋಣ ಅಂತ ನಿರ್ಧಾರ ಮಾಡಿದ್ರು. ಆಗ ಅವ್ರ ಮನಸ್ಸು ಹೊರಳಿದ್ದು ಹೈನುಗಾರಿಕೆ ಕಡೆಗೆ. ತಮ್ಮ ಬಳಿಯಿದ್ದ ಒಂದು ಹಸುವಿನ ಜೊತೆ ಬೇರೆ ಅವರಿಂದ ಮೂರು ಕರು ತಂದು ಸಾಕಿದ್ದು ಅವ್ರ ಕೈ ಹಿಡಿತು. ದಕ್ಷಿಣ ಕರ್ನಾಟಕದಲ್ಲಿ ಹೊಸ ಮಾದರಿಯ ಹಾಲಿನ ಕ್ರಾಂತಿಗೆ ಕಾರಣರಾಗಿದ್ದ ಜಿ ಎನ್ ಎಸ್ ರೆಡ್ಡಿ ಅವರ ಹೊಸ ಕಾನ್ಸೆಪ್ಟ್ ಈ ದಂಪತಿಗಳಿಗೆ ಇಷ್ಟ ಆಗಿ ತಮ್ಮ ಡೈರಿ ಉದ್ಯಮದಲ್ಲಿ ಅದನ್ನು ಅಳವಡಿಸಿಕೊಂಡಿದ್ದು ಅವರ ಬದುಕನ್ನು ಬದಲಾಯಿಸುವಂತೆ ಮಾಡ್ತು. ಹಸುಗಳನ್ನ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕದೆ ಸಹಜವಾಗಿ ಓಡಾಡೋದಕ್ಕೆ ಬಿಟ್ಟು ಅವುಗಳಿಗಿಷ್ಟ ಬಂದಾಗ ತಿಂಡಿ ಮಿಶ್ರಿತ ಮೇವು ತಿಂದು ನೀರು ಕುಡಿಯೋ ಪದ್ಧತಿಯಿಂದ ಹಾಲಿನ ಇಳುವರಿ ಹೆಚ್ಚಾಗಿತ್ತು. ತಮ್ಮಲ್ಲಿ ಹುಟ್ಟುವ ಕರುಗಳನ್ನ ಯಾರಿಗೂ ಮಾರದೆ ತಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೆಳೆಸಿದ್ರು. ಆದ್ರಿಂದ ವರ್ಷ ವರ್ಷ ಹಸುಗಳ ಸಂಖ್ಯೆ ಹೆಚ್ಚಾಯಿತು. ಎಂಬತ್ತಕ್ಕೂ ಹೆಚ್ಚು ಟನ್ ಹಿಡಿಯುವ ಸೈಲೇಜ್ ಗುಂಡಿಗಳನ್ನ ತಾಂತ್ರಿಕವಾಗಿ ನಿರ್ಮಾಣ ಮಾಡಿಕೊಂಡಿರೋದು ಇವರಿಗೆ ಕೆಲಸ ಕಡಿಮೆ ಮಾಡ್ತು. ರಸಮೇವಿಗೆ ಮೆಕ್ಕೆಜೋಳದ ನುಚ್ಚು, ಗಾಣದ ಹಿಂಡಿ, ಕಡಲೆ ಹೊಟ್ಟಿನ ಜೊತೆಗೆ ಮಿನರಲ್ ಮಿಕ್ಸ್ಚರ್ಗಳನ್ನ ಮಿಶ್ರ ಮಾಡಿ ಹಸುಗಳು ಮೇವು ತಿನ್ನುವ ಜಾಗ ಪ್ಯಾಡಕ್ನಲ್ಲಿ ದಿನಕ್ಕೆ ಒಂದು ಬಾರಿ ಮಾತ್ರ ಹಾಕ್ತಾರೆ. ಯಾವುದೇ ರೀತಿಯ ಹಾಲು ಹೆಚ್ಚಿಸುವಂತಹ ಹಾರ್ಮೋನ್ಯುಕ್ತ ರಾಸಾಯನಿಕಗಳನ್ನ ಬೆರೆಸಿದ ಫೀಡ್ಸ್ಗಳನ್ನ ಹಾಕದೆ ಅಪ್ಪಟ ಸಾವಯವ ರೀತಿಯಲ್ಲಿ ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ. ಹಸುಗಳು ತಮಗಿಷ್ಟ ಬಂದಷ್ಟು ತಿಂದು ನೀರು ಕುಡಿದು ಮೆಲ್ಕು ಹಾಕ್ತವೆ. ತಮ್ಗನ್ನಿಸ್ದಾಗ ಸ್ವಾತಂತ್ರ್ಯವಾಗಿ ಓಡಾಡ್ತವೆ. ಕೆಲವೊಮ್ಮೆ ಖುಷಿಯಿಂದ ನೆಗೆಯುತ್ತವೆ ಕೂಡ. ನಾವೆಲ್ಲ ಟಿ ವಿ ಜಾಹೀರಾತಿನಲ್ಲಿ ನೋಡ್ತೀವಲ್ಲ, ವಿದೇಶಿ ಹಸುಗಳು, ಆನೆ ಮರಿಗಳು, ಆ ರೀತಿ ಇವರ ಹಸುಗಳು ಆರೋಗ್ಯವಾಗಿವೆ. ರಂಗೇಗೌಡರ ಫಾರ್ಮ್ನಲ್ಲಿ ಇರುವಂತಹ ಹಸುಗಳು ಕನಿಷ್ಠ ಹತ್ತರಿಂದ ಗರಿಷ್ಠ ಹದಿನೇಳು ಲೀಟರ್ವರೆಗೆ ಹಾಲು ಕೊಡೋ ಸಾಮರ್ಥ್ಯ ಹೊಂದಿದೆ. ಗರ್ಭ ಧರಿಸಿ ಏಳು ತಿಂಗಳಾಗಿ ಹಾಲು ನಿಲ್ಲಿಸುವ ಸಮಯದಲ್ಲಿ ಕೂಡ ಎಂಟು ಲೀಟರ್ನಷ್ಟು ಹಾಲು ಕೊಡೋದು ವಿಶೇಷ.
ಸ್ವಂತ ಬಿ ಎಂ ಸಿ ಅಂದರೆ ಬಲ್ಕ್ ಮಿಲ್ಕ್ ಕೂಲರ್ನಲ್ಲಿ ನಿತ್ಯ ಕರೆದ ಹಾಲನ್ನು ಶೇಖರಣೆ ಮಾಡಿ ಅಕ್ಷಯಕಲ್ಪ ಕಂಪನಿಯ ಮಿಲ್ಕ್ ಟ್ಯಾಂಕರ್ಗೆ ವರ್ಗಾವಣೆ ಮಾಡೋದ್ರಿಂದ ಪ್ರತಿ ಲೀಟರ್ ಹಾಲ್ಗೆ ಮೂವತ್ತೇಳರಿಂದ ಮೂವತ್ತೊಂಬತ್ತು ರೂಪಾಯಿವರೆಗೆ ಪಡಿತಾ ಇದ್ದಾರೆ. ನಾಲ್ಕು ಜನರಿಗೆ ಖಾಯಂ ಉದ್ಯೋಗ ಕೂಡ ಕೊಟ್ಟಿದ್ದಾರೆ. ಪಶುವೈದ್ಯಕೀಯ ಓದ್ತಾ ಇರುವ ಹಿರಿಯ ಮಗ, ಹತ್ತನೇ ಕ್ಲಾಸ್ನಲ್ಲಿರೋ ಕಿರಿಯ ಮಗ ತಂದೆ ತಾಯಿಗಳ ಕೆಲಸದಲ್ಲಿ ನೆರವಾಗ್ತಾರೆ. ಇಲ್ಲಿ ಅವರಿಗೆ ಸಾವಿರಕ್ಕೂ ಹೆಚ್ಚಿನ ಜನ ರಂಗೇಗೌಡರ ಡೈರಿ ಫಾರ್ಮ್ಗೆ ಭೇಟಿ ನೀಡಿ ಮಾರ್ಗದರ್ಶನ ಕೂಡ ಪಡೆದಿದ್ದಾರೆ. ಕೆಲಸ ಮಾಡ್ತಾನೆ ಯಾವುದನ್ನೂ ಕೂಡ ಮರೆಮಾಚದೆ ತಮಗೆ ಗೊತ್ತಿರೋ ವಿಷಯಗಳನ್ನ ಹಂಚಿಕೊಳ್ಳುವ ಈ ದಂಪತಿಗಳ ಗುಣ ಎಲ್ರಿಗೂ ಇಷ್ಟ ಆಗತ್ತೆ. ಹೆಚ್ಚಿನ ಮಾಹಿತಿ ಇವರಿಂದ ಬೇಕು ಅಥವಾ ಇವರ ಫಾರ್ಮನ್ನು ನೀವು ಹೋಗಿ ನೋಡಬೇಕು ಅನ್ನೋದಾದರೆ ಶ್ರೀಮತಿ ನಾಗವೇಣಿ ಅವರ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕ ಮಾಡಬಹುದು. ಮೊಬೈಲ್ ಸಂಖ್ಯೆ ಹೀಗಿದೆ: ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಏಳು ಆರು ಐದು. ಮತ್ತಷ್ಟು ಮಾಹಿತಿಯ ಮಧುವಿನೊಂದಿಗೆ, ಕೃಷಿಕರ ಯಶೋಗಾಥೆಯ ಝೇಂಕಾರದೊಂದಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಪರಾಗ ಪರಾಗ
ಬೇಸಾಯದ ಬದುಕು ಸರಾಗ.
ಬಾನುಲಿ ಸರಣಿ ಕೇಳಿದಿರಿ.
ನೆರವು ಆರ್ ಲೋಕೇಶ್ವರಿ.
ಪರಿಕಲ್ಪನೆ ಹಾಗೂ ನಿರ್ಮಾಣ ಎನ್ ಕೇಶವಮೂರ್ತಿ.
ಹೂಬಳ್ಳಿಯ ಹಿಕ್ಕೆ ಆನಂದದ ಬುಗ್ಗೆ, ಅರೆ ಅರಳಿದ ಮೊಗ್ಗೆ, ಮಲಗೋ ಮಲಗು.